ಆಚಾರ್ಯ ಶ್ರೀ ಕುಂದಕುಂದರು ಜೀವಾಜೀವಾಧಿಕಾರದ ಗಾಥಾ ಸಂಖ್ಯೆ 39, 40, 41, 42, 43 ಈ 5 ಗಾಥೆಗಳನ್ನು ಒಟ್ಟಿಗೆ ಹೇಳಲಿದ್ದಾರೆ. ಕೇಳಿರಿ. ಅಪ್ಪಾಣಂ ಮಯಾಣಂತ ಮೂಢಾಧೂ ಪರಪ್ಪವಾದ್ವೀಣೋಕೇಹಿ ಜೀವಂ ಅಜ್ಜಾವಸಾಣಂ ಕಮ್ಮಂ ಚಾತಃ ಪರುವಿಂತಿ ಅವರೇ ಅಜ್ಜಾವಸಾಣೆ ಸು ತಿವ್ವಮಂಧಾನುಭಾಗಗಂ ಜೀವಂ ಮಣ್ಣಂತಿ ತಹ ಅವರೇ ನೋ ಕಮ್ಮಂ ಚಾವಿ ಜೀವೋತ್ತಿ ಕಮ್ಮ ಸುಧಯಂ ಜೀವಂ ಅವರೇ ಕಮ್ಮಾನುಭಾಗಮಿಚ್ಛಂತಿ ತಿವಣ್ಣತ್ತಣ ಮಂದಾತ್ತಣ ಗುಣೇಹಿಂ ಜೋ ಸೋ ಹವದಿ ಜೀವೋ ಜೀವೋ ಕಮ್ಮಂ ಓಹಯಂ ದೋಣಿ ವಿಖಲೋ ಕೇವಿ ಜೀವಮಿಚ್ಛಂತಿ ಅವರೇ ಸಂಜೋಗೇಣ ದೂ ಕಮ್ಮಾಣಂ ಜೀವಮಿಚ್ಛಂತಿ ಏವಂ ವಿಹಾ ಬಹುವಿಹಾ ಪರಮಪ್ಪಾಣಂ ವದಂತಿ ದುಮ್ಮೇಹ ತೇಣ ಪರಮಟ್ಟವಾಯಿ ನಿಶ್ಚಯವಾಯಿಹಿಂ ನಿದ್ದಿಟ್ಠ. ಈಗ ಈ 5 ಗಾಥೆಗಳ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಯಾರು ಆತ್ಮನನ್ನು ತಿಳಿಯದೆ ಪರವಸ್ತುವಿಗೆ ಆತ್ಮ ಎಂದು ಹೇಳುವವರು, ಅವರಲ್ಲಿ ಕೆಲವು ಮೋಹಿ ಅಜ್ಞಾನಿಗಳು ಅಧ್ಯಾವಸಾನಗಳಿಗೆ, ಅದೇ ಪ್ರಕಾರ ಕೆಲವರು ಕರ್ಮಕ್ಕೆ ಜೀವವೆಂದು ಹೇಳುತ್ತಾರೆ. ಅನ್ಯ ಕೆಲವರು ಅಧ್ಯವಸಾನಗಳಲ್ಲಿ ತೀವ್ರ ಮಂದ ಅನುಭಾಗಕ್ಕೆ ಜೀವ ಅನ್ನುತ್ತಾರೆ. ಮತ್ತು ಅನ್ಯ ಕೆಲವರು ನೋ ಕರ್ಮಕ್ಕೆ ಜೀವವೆಂದು ಹೇಳುತ್ತಾರೆ. ಅನ್ಯ ಕೆಲವರು ಕರ್ಮದ ಉದಯಕ್ಕೆ ಜೀವ ಅನ್ನುತ್ತಾರೆ. ಇನ್ನು ಕೆಲವರು ಕರ್ಮದ ಅನುಭಾಗಕ್ಕೆ, ಅಂದರೆ ಯಾವ ಅನುಭಾಗವು ತೀವ್ರ ಮಂದ ರೂಪ ಗುಣಗಳಿಂದ ಭೇದಕ್ಕೆ ಪ್ರಾಪ್ತವಾಗುತ್ತದೆ ಅದು ಜೀವ ಇರುತ್ತದೆ ಎಂದು ಹೇಳುತ್ತಾರೆ. ಹೀಗೆ ಇಚ್ಛಿಸುತ್ತಾರೆ. ಕೆಲವರು ಜೀವ ಮತ್ತು ಕರ್ಮ ಎರಡೂ ಕೂಡಿದ್ದಕ್ಕೆ ಜೀವ ಅನ್ನುತ್ತಾರೆ. ಮತ್ತು ಅನ್ಯ ಕೆಲವರು ಕರ್ಮದ ಸಂಯೋಗದಿಂದ ಜೀವ ಎನ್ನುತ್ತಾರೆ. ಇದೇ ಪ್ರಕಾರ ಇನ್ನೂ ಕೂಡ ಅನ್ಯವೂ ಅನೇಕ ಪ್ರಕಾರದಿಂದ ದುರ್ಬುದ್ಧಿ, ಮಿಥ್ಯಾದೃಷ್ಟಿ ಜೀವಗಳು ಪರವಸ್ತುವಿಗೆ ಆತ್ಮ ಎಂದು ಅನ್ನುತ್ತಾರೆ. ಅವರು ಸತ್ಯಾರ್ಥರು ಅಲ್ಲ. ಹೀಗೆ ನಿಶ್ಚಯವಾದಿಗಳು, ಕೇವಲಿಗಳು ಹೇಳಿದ್ದಾರೆ. ಇದು ಗಾಥೆಯ ಅರ್ಥ ಆಯಿತು.